ನಿವೃತ್ತ ಡಿಜಿ ಓಂ ಪ್ರಕಾಶ್ ಪುತ್ರಿ ಕಿರಿಕ್ ಮಾಡಿದ್ದಾಳೆ. ನಂದಿನಿ ಪಾರ್ಲರ್ಗೆ ನುಗ್ಗಿ ಕೃತಿಕಾ ದಾಂಧಲೆ ಮಾಡಿರೋದು ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನಲ್ಲಿ ನಡೆದಂತಹ ಘಟನೆ ಇದು. ನಿವೃತ್ತ ಡಿಜಿ ಓಂ ಪ್ರಕಾಶ್ ಅಹಿತಕರ ಘಟನೆಯೊಂದರಲ್ಲಿ ಮೃತಪಟ್ಟಿದ್ದಾರೆ. ಈಗ ಅವರ ಪುತ್ರಿ ನಂದಿನಿ ಪಾರ್ಲರ್ಗೆ ನುಗ್ಗಿ ದಾಂಧಲೆಯನ್ನ ಮಾಡಿರೋದು. ಓಂ ಪ್ರಕಾಶ್ ಪುತ್ರಿ ಕೃತಿಕಾ ನಂದಿನಿ ಪಾರ್ಲರ್ನ ಸಿಬ್ಬಂದಿಯನ್ನ ಥಳಿಸಿದ್ದ. ಸೋಮವಾರ ನಂದಿನಿ ಪಾರ್ಲರ್ಗೆ ಹೋಗಿದ್ದಂತಹ ಕೃತಿಕಾ ಮಾಲೀಕನನ್ನ ದಿಟ್ಟಿಸಿ ನೋಡಿ ಕಿರಿಕ್ ತೆಗೆದಿದ್ದ. ಯಾಕೆ ಮೇಡಮ್ ಏನಾಯ್ತು ಅಂತ ಸಿಬ್ಬಂದಿ ಕೇಳ್ತಾರೆ. ಆಗ ಕೋಪಗೊಂಡಂತಹ ಕೃತಿಕಾ ಏಕಾಏಕಿ ದಾಂಧಲೆಯನ್ನ ಮಾಡಿದ್ದಾಳೆ. ಅಂಗಡಿಯಲ್ಲಿದ್ದಂತಹ ವಸ್ತುಗಳನ್ನ ಒಡೆದು ಕಿರಿಕ್ ಮಾಡಿದ್ದ.
ಇರಿಮ್ಮ, ಒಂದು ನಿಮಿಷ ಬರ್ತಾರೆ.
ತಡೆಯೋದಿಕ್ಕೆ ಹೋದಂತಹ ಮಾಲೀಕನ ಮೇಲೂ ಕೂಡ ಹಲ್ಲೆ ಮಾಡಿದ್ದಾಳಂತೆ ಕೃತಿಕಾ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕೃತಿಕಾ ಓಡಾಡ್ತಾ ಇರುವಂತಹ ದೃಶ್ಯ ಇದು. ಸೋಮವಾರ ನಂದಿನಿ ಪಾರ್ಲರ್ಗೆ ಅಂತ ಆಕೆ ಹೋಗಿರ್ತಾಳೆ. ಆಗ ನಂದಿನಿ ಪಾರ್ಲರ್ನ ಸಿಬ್ಬಂದಿಯನ್ನ ದಿಟ್ಟಿಸಿ ನೋಡ್ತಾಳೆ. ಯಾಕೆ ಮೇಡಮ್ ಏನಾಯ್ತು ಅಂತ ಕೇಳಿದ್ದಷ್ಟೇ ಆತ ಆತನ ಮೇಲೆ ಏಕಾಏಕಿ ಹಲ್ಲೆಗೆ ಮುಂದಾಗ್ತಾಳೆ. ಅಂಗಡಿಯಲ್ಲಿದ್ದಂತಹ ವಸ್ತುಗಳೆಲ್ಲವನ್ನು ನಾಶ ಮಾಡ್ತಾಳೆ. ತಂದೆ ಕೊಲೆಯಾಗಿದ್ದಾರೆ, ತಾಯಿ ಜೈಲ್ ಸೇರಿದ್ದಾರೆ, ಇನ್ನು ಸಹೋದರ ಮನೆ ಬಿಟ್ಟು ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ. ನಿವೃತ್ತ ಡಿಜಿ ಓಂ ಪ್ರಕಾಶ್ ಪುತ್ರಿ ಕೃತಿಕಾ ದಾಂಧಲೆ ಮಾಡಿರುವಂಥದ್ದು. ಈ ನಂದಿನಿ ಪಾರ್ಲರ್ಗೆ ಹೋಗಿ ಅಲ್ಲಿ ಮಾಲೀಕನಿಗೂ ಕೂಡ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾಳೆ. ಈಗ ಮಾಲೀಕನ ರಿಯಾಕ್ಷನ್ ಬಂದಿದೆ. ಸೈಡ್ ಹೋಗಿ ಅಂತ ಹೇಳಿದ್ದಕ್ಕೇನೆ ಬಾಟಲ್ ಒಡೆದು ಹಾಕಿದ್ರು. ಪೊಲೀಸರು ಬರುವಷ್ಟರಲ್ಲಿ ಕೃತಿಕಾ ಹೋದ್ರು. ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಿದ್ದೆ. ಕೃತಿಕಾ ಮಾನಸಿಕವಾಗಿ ಒತ್ತಡದಲ್ಲಿದ್ದಾರೆ ಅಂತ ಹೇಳಿದ್ರು.
ಪ್ರಕಾಶ್ ಕೊಲೆಯ ಬೆನ್ನಲ್ಲೇ ಅವರ ಮಗಳು ನಂದಿನಿ ಬೂತ್ಗೆ ನುಗ್ಗಿ ಹಲ್ಲೆ ಮತ್ತು ದಾಂಧಲೆ ಮಾಡಿರುವಂಥ ಘಟನೆ ನಡೆದಿರುವಂಥದ್ದು. ಸದ್ಯಕ್ಕೆ ಆ ನಂದಿನಿ ಬೂತ್ನ ಮಾಲೀಕರು ನಮ್ಮ ಜೊತೆಗೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಯಾವಾಗ ಈ ಒಂದು ಘಟನೆ ನಡೆದಿದ್ದು, ಏನಾಯ್ತು ಅಂತ?
ಸೋಮವಾರ ಸಾಯಂಕಾಲ ಟೀ ಕೊಡ್ತಾಯಿದ್ದೆ, ಅವ್ರು ಬಂದಿದ್ದೆ ನಾನು ನೋಡಲಿಲ್ಲ. ಬಂದಿದ್ದೆ ಏಕಾಏಕಿ ಇದು ಮಾಡಿಬಿಟ್ರು ಅಷ್ಟೇ ನನಗೆ ಗೊತ್ತಾಗಿದ್ದು. ನಾನು ಒಳಗಡೆ ಸೇರ್ಕೊಂಬಿಟ್ಟೆ, ಈಚೆ ಬರೋಕ್ಕಾಗಲಿಲ್ಲ. ಆಮೇಲೆ ಹಿಡಿಯೋಕೆ ಬಂದೆ, ಅವರು ಮತ್ತೆ ತಿರ್ಗಿ ಆ ಕಡೆ ಹೋದರು. ಆಮೇಲೆ ಒನ್ ಒನ್ ಟು ಕಾಲ್ ಮಾಡಿ ಹೇಳಿದೆ, ಅವರು ಬಂದರು. ಅಷ್ಟೊತ್ತಿಗೆ ಅವರು ಹೊರ್ಟೋಗಿ ಹೊರ್ಟೋಗಿದ್ರು ಹುಡುಗಿ. ಆಮೇಲೆ ಕ್ಲೋಸ್ ಮಾಡಿ ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂದರು. ಹೋಗಿ ಕೊಟ್ಟೆ, ಅಕ್ನಾಲೆಜ್ಮೆಂಟ್ ಇಸ್ಕೊಬೇಕು ಹೋಗಿ.
ಸರ್, ಆದ್ರೆ ಏನು ಬಂದಿದ ತಕ್ಷಣ ಏನು ಮಾತಾಡೇ ಇಲ್ವಾ? ಏನು
ಇಲ್ಲ, ನಿಂತಿದ್ರು, ಟೀ ಕೊಡ್ತಾಯಿದ್ದೆ, ಸ್ವಲ್ಪ ಸೈಡ್ಗೆ ಹೋಗಿ ಮೇಡಮ್ ಅಂತಂದೆ, ಅಷ್ಟೇ ಅಂದಿದ್ದು ನಾನು, ಇನ್ನೇನು ಮಾತಾಡಿಲ್ಲ. ಅಷ್ಟೊತ್ತಿಗೆ ಅವ್ರಿಗೇನಾಯ್ತೋ ಗೊತ್ತಿಲ್ಲ, ಸ್ವಲ್ಪ ಇದು ಮಾಡೋದು.
ಏನೆಲ್ಲ ಡ್ಯಾಮೇಜ್ ಆಗಿದೆ ಸರ್ ತಮ್ಮ ಅಂಗಡಿಗೆ?
ಗ್ಲಾಸ್ಗಳು, ಪೀಸು ಇವೆಲ್ಲ ಐಟಮ್ ಎಲ್ಲ ಡ್ಯಾಮೇಜ್ ಆಗಿತ್ತು, ಎಲ್ಲ ಬಿಸಾಕ್ತೆ ಅಷ್ಟೇ ನನಗೆ ಗೊತ್ತಾಯ್ತು.
ಈ ಹಿಂದೆ ಕೂಡ ಬರ್ತಾ ಇದ್ರ ಅವ್ರು ಪ್ರತಿದಿನ ಅಂಗಡಿಗೆ?
ಆ ಬಂದು ನೀರು ಟೀ ಕುಡ್ಕೊಂಡು ಹೋಗ್ತಾಯಿದ್ರು ಅಷ್ಟೇ, ಏನೂ ಮಾಡ್ತಾ ಇರಲಿಲ್ಲ ಪಾಪ. ಸುಮ್ಮನೆ ಬರೋರು, ಟೀ ಕುಡಿಯೋರು, ಹೊರ್ಟೋಗೋರು. ಅದೇ ನಿನ್ನೆ ಮೊನ್ನೆ ಏನಾಯಿತು ಅನ್ನೋದು ಗೊತ್ತಿಲ್ಲ ನನಗೆ.
ಅಲ್ಲ, ಏನಂತ ಏನಾಯ್ತು ಮೇಡಮ್ ಅಂತ ನೀವು ಪ್ರಶ್ನೆ ಮಾಡೋದಕ್ಕೂ ಕೇಳಿಲ್ಲ.
ನಾವು ಕೇಳ ಮಾಡ ಅವ್ರೇನು ಮಾತಾಡಲ್ಲ, ಅವರು ಬರ್ತಾರೆ, ಟೀ ಕುಡಿತಾರೆ, ಹೋಗ್ತಾರೆ ಅಷ್ಟೇ.
ದುಡ್ಡು ಕೊಡ್ತಾರಾ?
ಹಾಂ, ದುಡ್ಡು ಕೊಡ್ತಾರೆ, ದುಡ್ಡು ಕೊಡ್ತಾಯಿದ್ರು.
ಆವತ್ತಿನ ದಿನ ಏನು ತಗೊಂಡಿದ್ರು ಸರ್ ಬಂದು?
ಏನು ಬ ತೊಗೊಂಡಿಲ್ಲ ಅವರು, ಬಂದರು ಹೋದರು ಅಷ್ಟೇ. ಅದು ಬಿಟ್ಟು ಇನ್ನೇನು ತೊಂದರೆ ಇಲ್ಲ.
ಈ ಓಂ ಪ್ರಕಾಶ್ ಅವರು ಕೂಡ ಈ ಅಂಗಡಿಗೆ ಬರ್ತಾ ಇದ್ರಾ?
ಇಲ್ಲ ಇಲ್ಲ, ಅವ್ರು ಯಾವತ್ತೂ ಬಂದಿಲ್ಲ. ಅವರು ಅವರು ಮೊನ್ನೆನೇ ಬಂದಿದ್ದು ಮೇಡಮ್ ಅವರು. ಬಂದರು ಎರಡು ನಿಮಿಷ ಏನು ಎತ್ತ ಅನ್ನೋದು ಗೊತ್ತಾಗಲಿಲ್ಲ, ಸುಮ್ಮನೆ ಹಂಗೆ ಬಂದು ಇದು ಮಾಡಿಬಿಟ್ಟು ಹೊರಟೋದ್ರು ಅಷ್ಟೇ.
ಅಲ್ಲಿ ನಿಮ್ಗೆ ಗೊತ್ತಿತ್ತು ಅವ್ರು ಓಂ ಪ್ರಕಾಶ್ ಅವ್ರ ಮಗಳು ಅಂತ?
ನಮ್ಗೆ ಗೊತ್ತಿರಲಿಲ್ಲ ಅವರು. ಯಾರೋ ಮಾಮೂಲಿ ಬರೋರು ಹೋಗೋರು ಹೋಗೋರು ಅಷ್ಟೇ. ಅದು ಅದ್ಬಿಟ್ಟು ನಮಗೇನು ಗೊತ್ತಿಲ್ಲ ಅವರು.
ನಿಮ್ಗೆ ಯಾವಾಗ ಗೊತ್ತಾಯ್ತು ಸರ್ ಆಕೆ ಓಂ ಪ್ರಕಾಶ್ ಮಗಳು ಅಂತ ಹೇಳಿ?
ಮೊನ್ನೆ ಟೂ ಡೇಸ್ ಬ್ಯಾಕಲ್ಲಿ ಅಂದರೆ ಬಟ್ ಟೂ ಡೇಸ್ ಬ್ಯಾಕಲ್ಲಿ ಗೊತ್ತಾಗಿತ್ತು. ಬಟ್ ನಿನ್ನೆ ಸಾಯಂಕಾಲ ಅವರು ಸಂಜೆ ಏಳುವರೆ ಎಂಟು ಗಂಟೆಯಲ್ಲಿ ಬಂದ್ರಲ್ಲ, ಬಟ್ ಜ ಟೀ ಕೊಡ್ತಾಯಿದ್ದೆ ಅವರು ಅನ್ನೋದು ನನಗೆ ಗೊತ್ತಾಗಿಲ್ಲ. ಮೇಡಮ್ ಒಂಚೂರು ಸೈಡಿಗೆ ಬನ್ನಿ ಅಂದೆ, ಅವ್ರಿಗೇನಾಯ್ತೋ ಗೊತ್ತಿಲ್ಲ. ಬಟ್ ಇದು ಮಾಡಿ
ಎಷ್ಟು ನಷ್ಟ ಆಗಿದೆ ಸರ್ ನಿಮ್ಗೆ ಈ ರೀತಿಯಾಗಿ ಮಾಡಿದ್ರೆ?
ಒಂದು ಏಳು ಎಂಟು ಹತ್ತು ಸಾವಿರ ಅಲ್ಲಿ ನಷ್ಟ ಆಗಿದೆ.
ಏನು ಹೇಳ್ತೀವಿ ಸರ್, ಈ ರೀತಿಯಾಗಿ ಏಕಾಏಕಿ ಬಂದು ಅವ್ರ ಪ್ರಾಬ್ಲಮ್ಸ್ ಅವ್ರಿಗಿರುತ್ತೆ, ಆದರೆ ನಮ್ಮದೇ ಆದಂಥ ಒಂದು ಕಮಿಟ್ಮೆಂಟ್ ಕೂಡ ಇದೆ, ನಿಮಗೂ ಇದೆ ಇರುತ್ತೆ, ನಿಮ್ಮ ಫ್ಯಾಮಿಲಿನ ಕೂಡ ಪೋಷಣೆ ಮಾಡಬೇಕು. ಈ ರೀತಿಯಾಗಿ ಬೇಗ ಅವರು ಮೆಂಟಲಿ ಡಿಪ್ರೆಷನ್ ಆಗಿದ್ದಾರೆ ಅಂತೇಳಿ ಈ ಥರ ಅಂಗಡಿಗೆ ಬಂದು ನುಗ್ಗ ಹಲ್ಲೆ ಮಾಡ್ಬೋದಾ? ಈ ರೀತಿಯಾಗಿ ಮಾಡ್ಬೋದಾ
ಅದು ಅವ್ರಿಗೆ ಸೇರಿದ್ದು ಸರ್, ನಾವೇನು ಮಾಡೋಕ್ಕಾಗತ್ತೆ. ಓ ಪೊಲೀಸ್ನವ್ರಿಗೆ ಹೇಳಿದ್ವಿ ಹೋಗಿ, ಅವರು ಮಾತಾಡ್ತೀನಿ ಇರಪ್ಪ ಅಂತ ಹೇಳಿದ್ರು. ಆಮೇಲೆ ಏನೋ ನೈಟ್ ಕೇಳಿದ್ಕೆ ಸಾಹೇಬ್ರನ್ನ ಅಡ್ಮಿಟ್ ಮಾಡಿದ್ವಿ, ಹಾಸ್ಪಿಟ್ಲಿಗೆ ಏನೋ ಕರ್ಕೊಂಡು ಹೋಗಿದ್ದೀವಿ, ಬರಲಿ ಆಮೇಲೆ ಮಾತಾಡೋಣ ಅಂತ ಹೇಳಿದ್ರು.
ಸರ್? ಇನ್ಸಿಡೆಂಟ್ ಆದಮೇಲೆ ಪೊಲೀಸರು ಯಾವ ರೀತಿಯಾಗಿ ನಿಮ್ಗೆ ರೆಸ್ಪಾಂಡ್ ಮಾಡಿದ್ರ ಸರಿಯಾಗಿ?
ಬಂದರು, ಎಲ್ಲ ಫೋಟೋ ಎಲ್ಲ ತೊಗೊಂಡ್ರು, ಎಲ್ಲೆಲ್ಲ ಮಾತಾಡಿದ್ರು. ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಪ್ಪ, ಏನು ತೊಂದರೆ ಇಲ್ಲ, ಮಾತಾಡ್ತೀನಿ ಅಂತ ಹೇಳಿದ್ರು ಅವರು.
ಇದಿಷ್ಟು ನಂದಿನಿ ಬೂತ್ ಮಾಲೀಕರ ಮಾತಾಗಿರುವಂಥದ್ದು. ಆಕೆ ಏನೂ ಮಾತನಾಡಿಲ್ಲ, ಏಕಾಏಕಿ ಬಂದ ಕೂಡಲೇ ಸೈಡಿಗೆ ಹೋಗಿ ಮೇಡಮ್ ಅಂತ ಹೇಳಿದೆ, ಆದರೆ ಸುಮಾರು ಹತ್ತು ಸಾವಿರಕ್ಕೂ ಅಧಿಕವಾಗಿ ನನಗೆ ನಷ್ಟ ಆಗಿದೆ ಅಂತೇಳಿ ದೂರು ಕೊಟ್ಟಿದ್ದೇನೆ. ಇವತ್ತು ಅಕ್ನಾಲಜ್ಮೆಂಟ್ ಈಸ್ಕೊಳ್ಬೇಕು ಅಂತ ಹೇಳ್ತಾರೆ. ಆದರೆ ಇದುವರೆಗೂ ಕೂಡ H S R layout police ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿಲ್ಲ. ಆದರೆ ಅವರು ಯಾವುದೋ ಅವರ ಫ್ಯಾಮಿಲಿಗೆ ತೊಂದರೆ ಆಗಿರ್ಬೋದು, ಅದಕ್ಕೆ ಬೇರೊಬ್ಬರು ಇದು ದುಃಖ ಇದೆ, ಅವ್ರಿಗೂ ಕೂಡ ಅವರ ತಂದೆ ತೀರ್ಕೊಂಡಿದ್ದಾರೆ, ಅದು ದುಃಖ ಇದೆ. ಆದರೆ ಈ ರೀತಿಯಾಗಿ ಬಂದು ಬೇರೊಬ್ಬರಿಗೆ ತೊಂದರೆ ಕೊಡುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಸದ್ಯಕ್ಕೆ ಇಲ್ಲಿನ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಹರೀಶ್ ರಾಮಸ್ವಾಮಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.